ಅಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರಜಿಯವರು ಬೀದರ್ ಜಿಲ್ಲೆಯಿಂದ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಪ್ರವಾಸವನ್ನು ಪ್ರಾರಂಭ ಮಾಡಿದ್ದಾರೆ. ನಾನು ಕೂಡ ಈಗ 2 ಗಂಟೆಗೆ ಗುಲ್ಬರ್ಗಾದ ಕಮಲಾಪುರದಿಂದ ಸಮೀಕ್ಷೆ, ನಮ್ಮ ಏನು ವೀಕ್ಷಣೆ ಕಾರ್ಯ ನಡೀತಾ ಇದೆ, ಆ ವೀಕ್ಷಣೆ ತಂಡದಲ್ಲಿ ಕೂಡ ನಾನು ಇರೋದ್ರಿಂದ ನಾನೀಗ ಪತ್ರಿಕಾಗೋಷ್ಠಿ ನಂತರ ತಕ್ಷಣ ಗುಲ್ಬರ್ಗ ಮತ್ತು ಯಾದಗಿರಿ ಜಿಲ್ಲೆಗೆ ಪ್ರವಾಸ ಮಾಡ್ತಾ ಇದ್ದೀನಿ. ಬಹುಶಃ ಕಳೆದ 40-50 ವರ್ಷಗಳಿಂದ ಇಷ್ಟು ನಿರಂತರವಾಗಿ ಯಾವತ್ತೂ ಮಳೆ ಆಗಿರಲಿಲ್ಲ. ಪ್ರತಿನಿತ್ಯ ಬಿಡದೆ ಮಳೆ ಆಗಿದೆ. ಕಳೆದ 2 ದಿನಗಳ ಹಿಂದೆ ಅಂತೂ ನಿರಂತರವಾಗಿ 24 ಗಂಟೆ ಸತತವಾಗಿ ಮಳೆಯಾಗಿದೆ. ನಮ್ಮ ಭೂಮಿ ವಿಶೇಷವಾಗಿ ನಮ್ಮ ಕಪ್ಪು ಭೂಮಿ ಇದೆ, ಇದು ಹೆಚ್ಚು ಮಳೆ ಆದರೂ ಕೂಡ ತಡ್ಕೊಳ್ತಕ್ಕಂಥದ್ದಿಲ್ಲ. ನಮ್ಮ ರೈತರು ಬೆಳೀತಕ್ಕಂಥ ಬೆಳೆಗಳು ಕಡಿಮೆ ಬೆಳೆ, ಕಡಿಮೆ ಮಳೆಗೆ ಹೊಂದಿಕೊಳ್ಳುವಂಥ ಬೆಳೆಗಳನ್ನು ಬೆಳೀತಾರೆ. ತೊಗರಿ, ಹತ್ತಿ ಈ ಬಾರಿ ಅತಿ ಹೆಚ್ಚು ಬೆಳೆ ಬೆಳೆದಿರ್ತಕ್ಕಂಥದ್ದು ಮತ್ತು ಮುಂಗಾರಿನಲ್ಲಿ ನಮ್ಮ ರೈತರು ಈರುಳ್ಳಿ ಬೆಳೀತಾರೆ ಜಾಸ್ತಿ. ಇವೆಲ್ಲ ಬೆಳೆಗಳು ಇವತ್ತು ಸಂಪೂರ್ಣ ನಾಶ ಆಗಿದೆ. ಸುಮಾರು ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು 1,50,000 ಎಕರೆಗಿಂತಲೂ ಬೆಳೆ ಸಂಪೂರ್ಣ ನಾಶ ಆಗಿರ್ತಕ್ಕಂಥದ್ದು, ನೀರು ನಿಂತು ಸಂಪೂರ್ಣ ನಾಶ ಆಗಿ ಹೋಗಿರ್ತಕ್ಕಂಥ ಸುಮಾರು 1.5 ಲಕ್ಷ ಎಕರೆ ಹಾಳಾಗಿದೆ. ಭಾಗಶಃ ಹಾಳಾಗಿರ್ತಕ್ಕಂಥದ್ದು ಸುಮಾರು ಅದೊಂದು 1-1.5 ಲಕ್ಷ ಇದೆ. ನಾನು ನಮ್ಮೆಲ್ಲ ಹಳ್ಳಿಗಳೆಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರು, ನಮ್ಮ ಒಂದು ಭಾರತೀಯ ಜನತಾ ಪಕ್ಷದ ಸರ್ವೆ ಪ್ರಕಾರ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 1,500 ಮನೆಗಳು ಬಿದ್ದಿದ್ದಾವೆ. 1,500 ಮನೆಗಳು ಬಿದ್ದೋಗಿದ್ದಾವೆ. ಅದರಲ್ಲಿ ಸಂಪೂರ್ಣ ಬಿದ್ದೋಗಿರ್ತಕ್ಕಂಥ ಮನೆಗಳಿದ್ದಾವೆ, 100ಕ್ಕೆ 75% ಬಿದ್ದೋಗಿರ್ತಕ್ಕಂಥ ಮನೆಗಳಿದ್ದಾವೆ. ಇವತ್ತಿಗೂ ಕೂಡ ಹಳ್ಳಿಗಳಲ್ಲಿ ನಮ್ಮ ಜನ ಮೇಲ್ಛಾವಣಿಯಾಗಿ ನಾವು ಮೇಲ್ಮುದ್ದಿ ಅಂತೀವಲ್ಲ, ಮಣ್ಣು ಹಾಕಿ ಮಣ್ಣಿನ ಮೇಲ್ಛಾವಣಿಗಳನ್ನೇ ಇವತ್ತಿಗೂ ಕೂಡ ನಮ್ಮ ಹಳ್ಳಿಗಳಲ್ಲಿ ಮನೆಗಳಿರ್ತಕ್ಕಂಥದ್ದು. ಈ ನಿರಂತರವಾಗಿ ಮಳೆ ಆಗ್ತಿರೋದ್ರಿಂದ ಎಲ್ಲ ಮನೆಗಳು ಜಂಪ್ಲು ಹಿಡಿದು ಬಿಟ್ಟಾವ. ನೀರಿನ ಜಂಪ್ಲು ಕಂಪ್ಲೀಟ್ ಮನೆಗಳಲ್ಲಿ ಸೋರ್ತಾ ಇದೆ. ಅನೇಕ ಹಳ್ಳಿಗಳಲ್ಲಿ ಪಾಪ ದೇವಸ್ಥಾನಗಳಲ್ಲಿ ರಾತ್ರಿ ಹೊತ್ತು ಮಕ್ಕಳು ಕರ್ಕೊಂಡು ಯಜಮಾನರುಗಳು ವಯಸ್ಸಾದವರೆಲ್ಲ ದೇವಸ್ಥಾನಗಳಲ್ಲಿ ಮಲಗ್ತಾ ಇದ್ದಾರೆ. ಒಂದು ಕಡೆ ಲಕ್ಷಾಂತರ ಎಕರೆ ಭೂಮಿ ಬೆಳೆ ನಾಶ ಆಗಿದೆ, ಸಂಪೂರ್ಣ ನಾಶ ಆಗಿದೆ, ಅದು ಮನೆಗಳು ಬಿದ್ದೋಗಿದೆ, ಸರ್ಕಾರ ಮಾತ್ರ ಸತ್ತೋಗಿದೆ. ಸಿದ್ದರಾಮಯ್ಯನ ಸರ್ಕಾರ ಸಂಪೂರ್ಣವಾಗಿ ಸತ್ತು ಹೋಗಿದೆ ರೈತರ ಪಾಲಿಗೆ, ಬಡವರ ಪಾಲಿಗೆ. ಅದರಲ್ಲೂ ಮುದ್ದೆ ಮಾಡೋದಿಲ್ಲ. ಸರ್ಕಾರ ಸತ್ತೋಗಿದೆ, ಶಾಸಕ ಇದಾರೋ ಇಲ್ವೋ ಗೊತ್ತಿಲ್ಲ, ಒಂದು ಹಳ್ಳಿಗೆ ಭೇಟಿ ಕೊಟ್ಟಿಲ್ಲ. ಒಂದೇ ಒಂದು ಹಳ್ಳಿಗೆ ಹೋಗಿ ಭೇಟಿ ಕೊಟ್ಟು ಎಷ್ಟು ಮನೆ ಬಿದ್ದಿದೆ, ಎಷ್ಟು ಹೊಲಗಳು ನಾಶ ಆಗಿದೆ ಅನ್ನೋದನ್ನು ಕೊಡಲಿಲ್ಲ ಆ ಮನುಷ್ಯ. ನಾನು ಈ ಹಿಂದೆ ಇದೇ ಕೃಷ್ಣಾ ನದಿ ಪ್ರವಾಹ ಬಂದಾಗ ಹುಂಚಂಗೂರಿನಲ್ಲಿ ಒಬ್ಬ ರೈತ ಮೊಸಳೆಗೆ ಬಲಿಯಾದ, ಮೊಸಳೆ ಎಳ್ಕೊಂಡು ಹೋಗ್ಬಿಡ್ತು. ಈಗಾಗಲೇ ಒಂದು ತಿಂಗಳು ಮೇಲಾಯಿತು ಅಂತ ಕಾಣ್ತದೆ ನನಗನ್ಸ್ಬಿಟ್ಟು, ಒಂದು ತಿಂಗಳು ಮೇಲಾಯಿತು. ಇವತ್ತಿಗೂ ಆ ಕುಟುಂಬಕ್ಕೆ ಪರಿಹಾರ ಕೊಟ್ಟಿಲ್ಲ 1 ರೂಪಾಯಿ. ಅದೇ ರೀತಿ ನಾನು ಅರೆಮುರಾಳದಲ್ಲಿ ಪಾಪ ಒಂದು ಕುಟುಂಬದ ಮೇಲೆ ಮನೆ ಬಿದ್ದು 4 ಜನಕ್ಕೆ ಸಂಪೂರ್ಣವಾದಂಥ ಗಾಯ ಆಗಿದೆ. ಜಿಲ್ಲಾಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ಬೋದು, 1 ರೂಪಾಯಿ ಪರಿಹಾರ ಕೊಟ್ಟಿಲ್ಲ. ಒಂದು ಅಲ್ಲಿರುವಂಥ PDO ಒಳ್ಳೆ ಕೆಲಸ ಮಾಡಿದ ಅವತ್ತು ನಾನು ಹೇಳಿದ ತಕ್ಷಣ ಅವನಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಒಳ್ಳೆ ಕೆಲಸ ಮಾಡಿದ ಅಧಿಕಾರಿಗಳನ್ನ ನಾನು ಬೆಂಬಲಿಸ್ತೇನೆ.
ಅವನು ಪಂಚಾಯತಿ ವತಿಯಿಂದ ಖರ್ಚಾಕಿ ಆ ಕುಟುಂಬಕ್ಕೆ ಅಡುಗೆ ಮಾಡ್ಕೊಳ್ಳಿಕ್ಕೆ ಒಂದಿಷ್ಟು ಸಾಮಾನುಗಳನ್ನು ಕೊಟ್ಟು ಪಾಪ ಅವನು ಬದುಕು ನಡೆಸಲಿಕ್ಕೆ ಅನುಕೂಲ ಮಾಡಿಕೊಟ್ಟದ್ದು ಬಿಟ್ಟರೆ, ನಾನು ಭೇಟಿ ಕೊಟ್ಟೆ ಅಂತೇಳಿ ಹಿಂದೆ ಹಿಂದೆ ಈ ಶಾಸಕ ಬಂದರು, ತಹಸೀಲ್ದಾರ್ ಬಂದರು, ಆ ಭೇಟಿ ಕೊಟ್ಟಿದ್ದು ಅಷ್ಟೇ ಖರೆ, ಮುಂದೆ ಏನೂ ಆಗಲಿಲ್ಲ. ಅದಾದಮೇಲೆ ಮುಂದೆ ನಾಗಬೇನಾಳದಲ್ಲಿ 14 ಕುರಿಗಳು ಸತ್ತೋದು. ಅದೇ ದಿನ ಮಳೆ ಬಂದಿತ್ತು, ರಾತ್ರಿ ಹೊತ್ತು ಆ ಕುರಿಗಳ ದೊಡ್ಡಿಗೆ ನುಗ್ಗಿರ್ತಕ್ಕಂಥ ತೋಳ ಅವನ್ನೆಲ್ಲನೂ ತಿಂದಾಕ್ತು, ಕೊಂದಾಕ್ತು. ಅವ್ರಿಗಿನ್ನೂ ಪರಿಹಾರ ಸಿಕ್ಕಿಲ್ಲ. SDRF norms ಇದೆ, ಇವರಪ್ಪನ ಮನೆಯಿಂದ ಕೊಡಲ್ಲ, ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ ಅಧಿಕಾರಿಗಳಿಗೆ. ಇವ್ರೇನು ಇವ್ರ ಮನೆಯಿಂದ ಕೊಡಲ್ಲ. SDRF norms ಇದೆ. ಸೆಂಟ್ರಲ್ ಗೌರ್ಮೆಂಟ್ 75% ಹಣ ಕೊಡ್ತದೆ, 25% ರಾಜ್ಯ ಸರ್ಕಾರದ್ದು. ರಿಸರ್ವ್ ಫಂಡ್ ಇರ್ತದೆ SDRF ಅಲ್ಲಿ. ಏನಂತ ಇರೋದು, ಯಾವುದ ಮನೆಯಲ್ಲಿ ನೀರು ಹೋಗ್ತಾರೆ, ಮಳೆಯಿಂದ ಮೇಲ್ಮುದ್ದಿಗಳು ಸೋರ್ತವಲ್ಲ, ಸೋರಿ ಜಂಪ್ ಇಟ್ಟು ರೈತ ಮನೆಯಲ್ಲಿ ಬಡವ ಬದುಕಲಿಕ್ಕೆ ಅವಕಾಶ ಇಲ್ಲ ಅನ್ನೋ ಪರಿಸ್ಥಿತಿ ಬಂದಾಗ ತಕ್ಷಣ ಅವನಿಗೆ ಮನೆಯೊಳಗೆ ಒಂಚೂರು ನೀರು ಹೊಕ್ಕರೂ ಸರಿ, ಅಥವಾ ಮನೆ ಒಳಗಡೆ ನೀರು ಬಂದರೂ ಸರಿ, ಬಿದ್ದರೂ ಸರಿ, ಮೇಲಿಂದನೂ ಬಿಡ್ಬೋದು, ತಳಗಿಂದಾದರೂ 10,000 ರೂಪಾಯಿ 24 ಗಂಟೆಯಲ್ಲಿ ಕೊಡಬೇಕು, ತಕ್ಷಣಕ್ಕೆ ಕೊಡಬೇಕು 10,000. ಅದು ನಿಯಮ ನಾವೇ ಮಾಡಿದ್ವಿ ವಿಧಾನಸೌಧದಲ್ಲಿ, ಹಿಂದೆ ನಮ್ಮ ಸರ್ಕಾರದಿಂದ ಕೊಟ್ಟಿದ್ದೀವಿ ನಾವು. 24 ಗಂಟೆಯಲ್ಲಿ 10,000 ರೂಪಾಯಿ ಕೊಟ್ಟಿದ್ದೀವಿ. ಇದೇ ಕೃಷ್ಣಾ ನದಿ ಪ್ರವಾಹ ಬಂದಿತ್ತು, ಆನ್ಲೈನ್ ಅವ್ರ ಅಕೌಂಟಿಗೆ ದುಡ್ಡು ಹಾಕ್ಬಿಡ್ತಿದ್ವಿ. ಒಂದೊಂದು ಊರು, ನಾಗರಾಳ, ಹುಂಚುಗ್ನೂರು, ಕಮಲ್ದಿನ್ನಿ, ಗಂಗೂರು, ಇಡೀ ಊರೇ ನಾವು ನೀರಲ್ಲಿ ಮುಳುಗಿದ್ದನ್ನು ಡಿಕ್ಲೇರ್ ಮಾಡಿಸಿ ನೀರು ಬಂದು ಹೋಗಿದ್ದಕ್ಕೆ ಎಲ್ಲರ ಮನೆಗೂ 10-10 ಸಾವಿರ ರೂಪಾಯಿ ಹಾಕ್ಸಿ 24 ಗಂಟೆ. ಈಗ ಎಲ್ಲಿದ್ದೀರಪ್ಪ? ಕಾಂಗ್ರೆಸ್ ಸರ್ಕಾರದಲ್ಲಿ ಸತ್ತೋಗಿದ್ದೀರ.
ಈ ತಾಲೂಕಿನಲ್ಲಿ ಯಾರು ಹೇಳೋರು ಕೇಳೋರು ಯಾರು ಇಲ್ವಾ? ನಿಮ್ಗೇನಾದರೂ ಮಾನ ಮರ್ಯಾದೆ ಇದೆಯಾ? ಎಷ್ಟು ಜನ ಅಧಿಕಾರಿಗಳು ಬಿದ್ದಂಥ ಮನೆಗಳಿಗೆ ಭೇಟಿ ಕೊಟ್ಟಿದ್ದೀರಿ? ಸರ್ಕಲ್ ಹೋದ್ನ, ತಹಸೀಲ್ದಾರ್ ಹೋದ್ರ, ಹೋಗ್ಲಿ ತಲಾಟಿ ಹೋಗಿದಾನ, PDO ಹೋಗಿದಾನ? ಇಲ್ಲ. ಅವ್ರು ಯಾರು ಬಿದ್ದೋಗಿರ್ತಕ್ಕಂಥ ಮನೆಗಳಿಗೆ ಹೋಗಿ ಭೇಟಿ ಕೊಡಲಿಲ್ಲ ಇವತ್ತಿನವರೆಗೆ. ಕೃಷಿ ಇಲಾಖೆ, ಕಂದಾಯ ಇಲಾಖೆ ಮತ್ತು ರೂರಲ್ ಡೆವಲಪ್ಮೆಂಟ್, ಸ್ಥಳೀಯ ಆಡಳಿತ ಅಂತ ನಮ್ಮ ಪಂಚಾಯತಿ, ಇವರು ಮೂರು ಸೇರಿ ಹೊಲಗಳಿಗೆ ಹೋಗ್ಬೇಕು, ಸರ್ವೆ ಮಾಡಬೇಕು, ತಕ್ಷಣ ವರದಿ ಕೊಡಬೇಕು ಸರ್ಕಾರಕ್ಕೆ. ವರದಿ ಕೊಟ್ಟ 30 ದಿನದೊಳಗಡೆ, ವಿತಿನ್ 30 ಡೇಸ್ ಆನ್ಲೈನಲ್ಲಿ ಪೇಮೆಂಟ್ ಆಗಬೇಕು. ಈ ಸಿಸ್ಟಮ್ನ ಮಾಡಿದ್ವಿ. ನಾನು ಹಿಂದೆ ನಿಮ್ಗೆ ಮಿಣಿಸ್ಗಿ, ಆಮೇಲೆ ನಿಮ್ಮ ಎಲ್ಲ ನಾಗರಾಳ ಆ ಭಾಗದಲ್ಲಿ ದೋಡ್ ಬಂದಿತ್ತು. 24 ಗಂಟೆಯಲ್ಲಿ ಮಿಣಿಸ್ಗಿ ಗ್ರಾಮದ ಎಲ್ಲ ರೈತರ ಅಕೌಂಟ್ಗಳಿಗೆ ದುಡ್ಡು ಹಾಕುವಂಥ ಕೆಲಸನ ಮಾಡಿದ್ವಿ. ಒಂದೇ ವಾರದಲ್ಲಿ ಬೆಳೆ ಪರಿಹಾರದ ಹಣ ಬಿಡುಗಡೆ ಮಾಡಿಸ್ಕೊಟ್ಟೆ ನಾನು. ತಾಳಿಕೋಟೆ ಕೇಳಿ ನೋಡಿ ಅಲ್ಲಿ ಹೋಗಿ. ಆದರೆ ಈ ಸ್ಥಳೀಯ ಶಾಸಕ ರೈತರ ಪಾಲಿಗೆ ಬದುಕಿಲ್ಲ, ಬಡವರ ಪಾಲಿಗೆ ಬದುಕಿಲ್ಲ. ಇದು ಮುದ್ದೇಬಿಹಾಳ ಪರಿಸ್ಥಿತಿ. ಯಾರೂ ಹೋಗಲ್ಲ, ಒಬ್ಬ ಅಧಿಕಾರಿನೂ ಹೋಗಲ್ಲ. ಜಿಲ್ಲಾ ಪರಿಸ್ಥಿತಿ ಏನು ವ್ಯತ್ಯಾಸ ಆಗಿಲ್ಲ, ಜಿಲ್ಲೆನೂ ಅದೇ ಪರಿಸ್ಥಿತಿ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಕೆಲವು ಕಡೆ ಕೆಲವು ಹಳ್ಳಿಗಳನ್ನು ಅಷ್ಟು ಭೀಮಾ ನದಿ ತೀರದ ದಂಡೆ ಮೇಲೆ ಕಾಟಾಚಾರದ ಭೇಟಿ ಕೊಟ್ಟು ಬಂದವರು. ನನಗೆ ಹೇಳಿ, ಎಲ್ಲಾದರೂ ಕೂಡ ಪರಿಹಾರ ಕೊಟ್ಟ ಬಗ್ಗೆ ಒಂದು ಹೇಳಿಕೆ ಇದೆಯಾ? ₹1 ಪರಿಹಾರ ಕೊಟ್ಟಿದ್ದೀನಿ ನಾನು. ಇಷ್ಟು ಆ ಭೀಮಾ ನದಿ ದಂಡೆ ಮೇಲೆ ಇರ್ತಕ್ಕಂಥ ಅನೇಕ ಹಳ್ಳಿಗಳಲ್ಲಿ ನೀರು ಹೋಗ್ತು, ಜನ ಎಲ್ಲ ಸ್ಥಳಾಂತರಗೊಂಡವರಲ್ಲ, ಅವ್ರ ಮನೆಯೆಲ್ಲ ನೀರು ಹೋಗ್ತಿದೆಯಲ್ಲ, ಅವ್ರ ಮನೆಗೆಲ್ಲ 24 ಗಂಟೆಯಲ್ಲಿ ಪರಿಹಾರ ಕೊಡಬೇಕಲ್ಲ, ಕೊಟ್ಟಿದ್ದೀರಾ? ಪರಿಹಾರ ಕೊಟ್ಟ ಬಗ್ಗೆ ಒಂದಾದ್ರೂ ಹೇಳಿಕೆ ಇದೆಯಾ?
ಸುಮ್ಮನೆ ಕಾಟಾಚಾರಕ್ಕೆ ನೀರು ಬಂದಿದೆ ಅಂತ ಒಂದ್ಸರಿ ಭೇಟಿ ಕೊಟ್ಟು ಬಂದದ್ದು ಬಿಟ್ಟರೆ ಬೇರೆ ಏನೂ ಇಲ್ಲ. ಈ ಸರ್ಕಾರ ದಿವಾಳಿ ಆಗಿದೆ. ಈ ಸರ್ಕಾರದ ಖಜಾನೆಯಲ್ಲಿ 1 ರೂಪಾಯಿ ಇಲ್ಲ. ಕೇಂದ್ರ ಸರ್ಕಾರ ಕೊಟ್ಟಂತ ಅನುದಾನವನ್ನು ಕೂಡ ಇವರು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. SDRFನಲ್ಲಿ ಕೊಡಬೇಕಾದಂಥ ಹಣನೂ ಕೂಡ ಇವರು ಇವತ್ತು ಬೇರೆದಕ್ಕೆ ಉಪಯೋಗ ಮಾಡ್ಕೊಂಡಿದ್ದಾರೆ. DC ಖಾತೆಯಲ್ಲಿ, ತಹಸೀಲ್ದಾರ್ ಖಾತೆಯಲ್ಲಿ ಬಿಡುಗಾಸಿಲ್ಲ. ಹೀಗಾಗಿ ರೈತರಿಗೆ ಬೆಳೆ ಪರಿಹಾರಕ್ಕಾಗಲಿ ಮತ್ತು ಬಿದ್ದೋಗಿರ್ತಕ್ಕಂಥ ಮನೆಗಳಿಗೆ ಪರಿಹಾರ ಕೊಡೋದಾಗಲಿ, ಸತ್ತೋಗಿರ್ತಕ್ಕಂಥ ಮನೆ ಬಿದ್ದು ಗಾಯಗೊಂಡಂಥವ್ರಿಗೆ, ಸತ್ತೋಗಿರ್ತಕ್ಕಂಥ ಜಾನುವಾರುಗಳಿಗೆ ಇವತ್ತು ಈ ಸರ್ಕಾರ 1 ರೂಪಾಯಿ ಪರಿಹಾರವನ್ನು ಕೊಟ್ಟಿಲ್ಲ ಇವತ್ತಿನವರೆಗೆ. ಕೊಟ್ಟಿದ್ರೆ ನೀವು ದಾಖಲಾತಿ ಕೊಡಲಿ, ನೋಡೋಣ, ಕೊಟ್ಟು ಬಿಡುಗಡೆ ಮಾಡಿ ದಾಖಲಾತಿನ. ಈ ತಾಲೂಕಿನಲ್ಲಿ ಎಷ್ಟು ಮನೆಗಳು ಬಿದ್ದೋಗಿದೆ, ಎಷ್ಟು ಮನೆಗಳಿಗೆ ತಹಸೀಲ್ದಾರ್ ಭೇಟಿ ಕೊಟ್ಟಿದ್ದಾರೆ. ನನ್ನ ಅಂದಾಜು ಪ್ರಕಾರ ನನಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ, ನಾನು ವಿರೋಧ ಪಕ್ಷದಲ್ಲಿದ್ದೇನೆ, I am the shadow government. ನನಗೂ 72,000 ಜನ ಓಟ್ ಹಾಕಿದ್ದಾರೆ. ಪ್ರತಿ ಹಳ್ಳಿನಲ್ಲಿ ನನ್ನ ಕಾರ್ಯಕರ್ತರ ಪಡೆ ಇದೆ, ನನ್ನ ಪಕ್ಷದ ಕಾರ್ಯಕರ್ತರ ಮುಖಂಡರಿದ್ದಾರೆ. ನಾನು ಬೇಕಾದ್ರೆ ಪಟ್ಟಿ ಕೊಡ್ತೀನಿ. ನಿಮ್ಗೇನಾದ್ರು ಮಾನ ಮರ್ಯಾದೆ ಇದ್ರೆ ಆಡಳಿತದವ್ರಿಗೆ, ನಿಮ್ಮ ಹತ್ರ ಇಲ್ಲ ಅಂದ್ರೆ ಹೇಳಿ, ನಾನು ಕೊಡ್ತೀನಿ. ಸುಮಾರು 1,500 ಮನೆಗಳು ಬಿದ್ದೋಗಿದೆ ಈ ತಾಲೂಕು. 1.5 ಲಕ್ಷ ಎಕರೆ ಸಂಪೂರ್ಣ ನಾಶ ಆಗಿರೋದು. ಇನ್ನೂ 1.5 ಲಕ್ಷ ಎಕರೆ ಭಾಗಶಃ ನಾಶ ಆಗಿದೆ ಬೆಳೆ. 100ಕ್ಕೆ 60ರಿಂದ 70% ಬೆಳೆಗಳು ನಾಶ ಆಗೋಗಿದೆ, ಎಕ್ಸೆಪ್ಟು ಕಬ್ಬು. ಅದು ಕಬ್ಬು ನಿನ್ನೆ ಗಾಳಿ ಬೀಸಿದಾಗ ಅದು ಕೂಡ ಕೆಲವು ಕಡೆ ಬಿದ್ದೋಗಿದೆ. ಬಿಟ್ಟರೆ ಉಳಿದೆಲ್ಲ ಬೆಳೆಗಳು ಸಂಪೂರ್ಣ ನಾಶ ಆಗಿದೆ. 1 ರೂಪಾಯಿ ಪರಿಹಾರ ಕೊಡೋ ಯೋಗ್ಯತೆ ಸರ್ಕಾರಕ್ಕಿಲ್ಲ. ನಾವಿದ್ದಾಗ ಹೇಳ್ತೀನಿ, ಗಮನಿಸಬೇಕು ಈ ತಾಲೂಕಿನ, ಈ ಜಿಲ್ಲೆಯ ರೈತರು. ನಮ್ಮ ಸರ್ಕಾರ ಇದ್ದಾಗ ಹಿಂದೆ ಯಡಿಯೂರಪ್ಪನವರು ಒಬ್ಬರೇ ಇದ್ರು, ಕ್ಯಾಬಿನೆಟ್ ಇನ್ನೂ ರಚನೆ ಆಗಿರಲಿಲ್ಲ. ಎಂಟೈರ್ ರಾಜ್ಯ ಪ್ರವಾಸ ಮಾಡಿದ್ರು. ಸಿದ್ದರಾಮಯ್ಯನವರು ಎಷ್ಟು ಸರಿ ಪ್ರವಾಸ ಮಾಡಿದ್ದಾರೆ ಮುಖ್ಯಮಂತ್ರಿಯಾಗಿ?
ಉಸ್ತುವಾರಿ ಸಚಿವರುಗಳು, ನಾನು ಕೇಳಲಿಕ್ಕೆ ಬಯಸ್ತೇನೆ ಉಸ್ತುವಾರಿ ಸಚಿವರಿಗೆ ಎಂ.ಬಿ. ಪಾಟೀಲ್ರಿಗೆ, ಈ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ಎಷ್ಟು ತಾಲೂಕು ಅಂತ ಗೊತ್ತಿದೆಯಾ ನಿಮಗೆ? ಎಷ್ಟು ವಿಧಾನಸಭಾ ಕ್ಷೇತ್ರದ ಅಂತ ಗೊತ್ತಿದೆಯಾ? ಎಷ್ಟು ವಿಧಾನಸಭಾ ಕ್ಷೇತ್ರಕ್ಕೆ ನೀವು ಭೇಟಿ ಕೊಟ್ಟಿದ್ದೀರಪ್ಪ ಹೇಳಿ ನೋಡಿ. ಈ ಮಳೆ ಬಂದಂಥ ಪ್ರದೇಶ ಸಂದರ್ಭದಲ್ಲಿ ಎಷ್ಟು ವಿಧಾನಸಭಾ ಕ್ಷೇತ್ರಗಳಿಗೆ ಭೇಟಿ ಕೊಟ್ರಿ? ತಾಳಿಕೋಟೆ ಡೋಣಿನಲ್ಲಿ ಹರ್ಕೊಂಡೋದ ಅವರು ಪಾಪ ಹುಡುಗ, ಅವ್ರ ಮನೆ ಭೇಟಿ ಕೊಟ್ರೇನ್ರಿ ಎಂ.ಬಿ. ಪಾಟೀಲ್ರೇ? ಸಾಂತ್ವನ ಹೇಳಿದ್ರೇನ್ರಿ? ಇದೇ ಮುದ್ದೇಬಿಹಾಳ ತಾಲೂಕಿನ ಕುಂಚನೂರಿನಲ್ಲಿ ಒಬ್ಬ ರೈತ ಪ್ರವಾಹ ಬಂದ ಸಂದರ್ಭದಲ್ಲಿ ಮೊಸಳೆ ಬಂದು ಮೊಸಳೆ ಕಡಿದು ಸತ್ತೋದ, ಮನೆಗೆ ಬಂದ್ರ? ಯಾತಕ್ಕಿದ್ರೆ ನೀವು ಉಸ್ತುವಾರಿ ಸಚಿವರಾಗಿ? ಒಂದು ತಾಲೂಕಿಗೆ ಭೇಟಿ ಕೊಟ್ಟಿಲ್ಲ, ಅವ್ರ ಕ್ಷೇತ್ರಕ್ಕೆ ಸೀಮಿತವಾಗಿದ್ದಾರೆ ಅಷ್ಟೇ. ಏನು ಇಂಡಿ ತಾಲೂಕು ಒಂದು ಬಿಟ್ಟರೆ ಅದು ಕಾಟಾಚಾರಕ್ಕೆ, ಅಲ್ಲೆಲ್ಲ ಮೀಟಿಂಗ್ ತಗೊಳ್ಳಿಲ್ಲ. ತಾಲೂಕು ಆಡಳಿತ ಕರೆದು ಮೀಟಿಂಗ್ ತಗೊಂಡು ಏನೇನಾಗಿದೆಪ್ಪ ಅಂತ ತಗೋಬೇಕು ತಾನೆ, ಬಂದು ಪ್ರತಿ ತಾಲೂಕಿಗೆ ಬರ್ಬೇಕು ತಾನೆ ಉಸ್ತುವಾರಿ ಮಂತ್ರಿ, ಏನೇನು ಮಾಡಿದ್ರಿ ಅಂತ ಕೇಳ್ಬೇಕು ತಾನೆ. ಏನಿಲ್ಲ. ಅದಕ್ಕೆ ನಾನು ಹೇಳಿದ್ದು, ಈ ಸರ್ಕಾರ ರೈತರ ಪಾಲಿಗೆ, ಬಡವರ ಪಾಲಿಗೆ ಸತ್ತು ಹೋಗಿದೆ. ಅದಕ್ಕೆ ಈ ಸರ್ಕಾರವನ್ನು ಎಚ್ಚರಿಸೋದಕ್ಕೋಸ್ಕರ ನಾನು ಗುರುವಾರದವರೆಗೆ ಸಮಯ ಕೊಡ್ತೀನಿ. 2 ದಿನ ಹಬ್ಬ ಇದೆ, 2ನೇ ತಾರೀಕಿನ ತನಕ 1-2 ದಿನ ರಜೆ ಇದ್ದಾವೆ. ನೀವೇನಾದರೂ ಗುರುವಾರದ ಒಳಗಡೆ ಕಂಪ್ಲೀಟ್ ಪ್ರತಿ ಹಳ್ಳಿ ಹಳ್ಳಿಗಳಿಗೆ ವಾಲಂಟಿಯರಾಗಿ ಹೋಗ್ಬೇಕು. ಅಧಿಕಾರಿಗಳು ಸಂಬಳ ತಗೊಳ್ತಾ ಇದ್ದೀರಾ, ಗಮನದಲ್ಲಿರಲಿ. ನಾನು ಅಧಿಕಾರಿಗಳನ್ನ ದೂಷಣೆ ಮಾಡೋದಕ್ಕಿಂತ ಈ ಶಾಸಕರಿದ್ದಾರಲ್ಲ, ಈ ಮನುಷ್ಯನಿಗೆ ರೈತರ ಬಗ್ಗೆ ಆಗಲಿ ಬಡವರ ಬಗ್ಗೆ ಆಗಲಿ ಕಾಳಜಿ ಇಲ್ಲ. ಕಾಳಜಿ ಇದ್ದಿದ್ರೆ ಇಷ್ಟೊತ್ತಿಗೆ ಎಲ್ಲೆಲ್ಲಿ ತೊಂದರೆ ಆಗಿದೆ ಅಲ್ಲಿ ಭೇಟಿ ಕೊಟ್ಟು ಅವ್ರು ಪರಿಹಾರ ಕೊಡಿಸ್ತಿದ್ರು. ಯಥಾ ರಾಜ ತಥಾ ಪ್ರಜಾ ಅಂತ ಹೆಂಗೆ ಅವ್ರ ಆಡಳಿತ ಹೆಂಗಿದಾರೆ ಹಂಗೆ ಅಧಿಕಾರಿಗಳಿದ್ದಾರೆ. ಲೂಟಿ ಹೊಡೆಯೋದು ಬಿಟ್ಟರೆ ಬೇರೆ ಏನೂ ಮಾಡ್ತಾ ಇಲ್ಲ ಅವರು. ಲೂಟಿ ಹೊಡೆಯೋದಂತ ಇತಿಹಾಸ ಆಮೇಲೆ ಕೊಡ್ತೀನಿ ನಾನು, ಒಂದಿನ ಇನ್ನೊಂದು ಸರಿ ಪ್ರೆಸ್ ಮೀಟ್ ಮಾಡಿ ಅದಕ್ಕೆ ಸಂಬಂಧಪಟ್ಟದ್ರಿಂದ ಕೊಡ್ತೀನಿ ನಾನು. ಗುರುವಾರದಲ್ಲಿ ಸಮಯ ಕೊಡ್ತೀನಿ.
ಗುರುವಾರದೊಳಗೆ ಇವರು ಕಂಪ್ಲೀಟು ಪ್ರತಿ ಹಳ್ಳಿಗಳು ಹೋಗಿ ಸರ್ವೆ ಮಾಡಿ ಇವರು ಪರಿಹಾರನ ತಕ್ಷಣ ಕೊಡುವಂಥ ವ್ಯವಸ್ಥೆ ಆಗಿಲ್ಲ ಅಂದರೆ ನಾನು ಮತ್ತೆ ನಮ್ಮ ಗುರುವಾರ ಪತ್ರಿಕಾಗೋಷ್ಠಿಯನ್ನು ಕರೆದು ಮುಂದಿನ ನಮ್ಮ ಹೋರಾಟದ ರೂಪುರೇಷೆಗಳು ಏನದಾವು ಅನ್ನೋದನ್ನು ಸ್ಪಷ್ಟವಾಗಿ ನಾನು ನಿಮ್ಮ ಮುಂದೆ ಇಡ್ತೀನಿ. ಒಂದ್ಸರಿ ಎಸ್ ಪಾಟೀಲ್ ನಡಹಳ್ಳಿ ಹೋರಾಟಕ್ಕೆ ಇಳಿದ್ರೆ, ಭಾರತೀಯ ಜನತಾ ಪಕ್ಷ ಹೋರಾಟಕ್ಕೆ ಇಳಿದ್ರೆ ತಾಲೂಕು ಆಡಳಿತ ಮತ್ತು ಶಾಸಕ ಇವರಿಬ್ಬರು ಕೂಡ ಭಾಳ ತೊಂದರೆ ಅನುಭವಿಸ್ಬೇಕಾಗ್ತದೆ, ಗಮನದಲ್ಲಿರ್ತದೆ. ಯಾಕಂದ್ರೆ ರೈತರು ನೋವಿನಲ್ಲಿದ್ದಾರೆ, ಬಡವರು ನೋವಿನಲ್ಲಿದ್ದಾರೆ. ನೀವೇನಾದರೂ ಅವ್ರ ಮನೆಗಳಿಗೆ ಹೋಗ್ತಾನೆ, ಸರ್ವೆ ಮಾಡ್ತಾನೆ, ಅವ್ರ ಪರಿಹಾರ ಕೊಡ್ತಾನೆ, ನುಸುಳ್ಕೊಂಡು ಸುಳ್ಳು ಹೇಳ್ಕೊಂಡು ನಾಟಕ ಮಾಡಿಕೊಂಡು ಡ್ರಾಮಾ ಮಾಡಿಕೊಂಡು ಅಜ್ಜನ ಹೆಸರು ಹೇಳಿ ಅಜ್ಜಿ ಹೆಸರು ಹೇಳಿ ಏನು ದಿನಾ ಭಾಷಣ ಮಾಡ್ತಿರ್ತಾರಲ್ಲ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.